ಎಷ್ಟು ದಿನ ತಿಲ್ಲೇ ಇರೋದು?
ಎಷ್ಟ್ ದಿನ ಇರುದು?
ಹಾಂ.
ಬಾ ಹೋಗೋಣ, ಮತ್ ಹೋಗಾಕ ರೆಡಿ ಆಗಿತ್ಲ.
ಏ ನಿಮ್ಮ ಅಪ್ಪಗ ನಿಮ್ಮ ಅಣ್ಣಗ ಬೆಟ್ಟ ಹೋಗಂಬಾ.
ಹಾ, ಬಟ್ಟ್ಯಾಗ ಅದಾರ ಅವ್ರು.
ಬಾ ಹೋಗಂಬಾ ಅಲ್ಲಿ.
ಅವ್ರಿಗೇನ್ ಬೇಟಾಗೋದು, ಊರ್ಗ್ ಹೋಗ್ಬಿಡು ನಡಿ. ಮಸ್ತ್ ಐತಿಲ್ಲ. ಏ ಹೊಸದಾಗಿ ಬಂದಿನೇನ, ಮೊನ್ನೆ ಬಂದ್ ಹೋಗಿಲ್ಲ. ಮತ್ ಹೆಂಗೈತ್ ಮನಿ, ಹೋಗಿ ಬರೋಕ ಚೇಂಜ್ ಆಗಿರ್ತೈತಿ.
ಬಲಗಾಲ ಇಟ್ ಬಾ.
ನಿಂದ ನಂದಿಡ್ಲ್ಯಾ?
ನಂದ್ಯಾಕ ನಿಂದಿಡು.
ನೀನು ಇಡು ನನ್ ಜೊತಿ. ಹ್ಮ್. ಯಪ್ಪಾ ಎಷ್ಟು ಸುಸ್ತಾತವ ಅಲ್ಲಿಂದ ಬರ್ಬೇಕಂದ್ರ. ಚಾ ಮಾಡ್ಕೊಂಬರೋಕ್ ಸ್ವಲ್ಪ
ಏನ ನಾ ಗಂಡು ನೀ ಗಂಡ
ಚಾ. ನೀನೇ ಸುಸ್ತಾಗೈತೆ, ಅದಕ್ಕೆ ಇವತ್ತೊಂದ್ ದಿವ್ಸ ನೀನ ಚಾ ಮಾಡ್ಕೊಂಬರೋ.
ಮಾಡ್ಕೊಂಬ ಹೋಗು.
ನಮ್ಮ ಅಪ್ಪನ ಮನ್ಯಾಗ ನಾನೇ ಮಾಡೋದು, ಇಲ್ಲಿ ನಾನೇ ಮಾಡ್ಸೋದು. ಇದನ್ನ ಯಾಕಾರ ಮದುವೆ ಆಯ್ತು ನೀ ಯಾರಿಗ್ ಗೊತ್ತು. ಕುಂದ್ರ.
ನೀ ಯಾಕೆ ಎಲ್ಲಿ ಹೋಗ ಹೋಗ್ಲ?
ನಿನಗ ಮೊದ್ಲೇ ಹೇಳ್ತೀನಿ, ನನಗ್ ತೆಗಿಬೇಡ ನೀನ್ ಮನ್ಯಾಗ. ಮತ್ತು ಗಂಗಾ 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 ಅದ್ ಎಲ್ಲಿ ಎಲ್ಲಿ ಏ ಹುಚ್ಚಾಕಿಗೆ ಆಗಿ ಅನ್ಯ ಅದೆಲ್ಲ ಬಿಡು.
ಗಂಗಾ ಇಲ್ಲೇ ಅದ. ಗಾ ಇಲ್ಲಿ ಇಲ್ಲಿ ಕಾಣಕತ್ತಾವ.
ಇನ್ನ ಮೊದ್ಲೇ ಹೆಂಡತಿ ಹೆಸರು ಗಂಗಾ, ನನ್ನ ಹೆಸರು ಏನು ಒಮ್ಮೆ ಹೇಳಿ ಸಾಯಿ.
ನಿನ್ನ ಹೆಸರು ಏನು?
ನನ್ನ ಹೆಸರು ಏನು?
ಏನಕ್ಕೆ ನಿನ್ನ ಹೆಸರು?
ಯಾರದ್ರ ನೀ ಯಾರಿಗ್ ಮಾತಾಡ್ಸಕತ್ತೀಯ?
ಇಲ್ಲಿ ಕೂತಾಳ ನೋಡಿ ಗಾ ಇಲ್ಲಿ.
ಯಾರೂ ಇಲ್ಲ, ನಾನೇ ಇದೀನಿ ನೋಡು. ಎಲ್ಲಿ ಯಾರದಾರು? ಎಲ್ಲದಾಳ?
ಇಲ್ಲಿ ಕೂತಾಳ ನೋಡಿ ಇಲ್ಲಿ.
ಯಪ್ಪ, ನಿನ್ ಹೆಂಡತಿ ಸತ್ತ ಸ್ವರ್ಗದಾಗದಾಳ. ಈಗ ನಾನ್ ನಿನ್ ಹೆಂಡತಿ, ಅಕ್ಕಿ ಸತ್ತಾಳ, ಅಕ್ಕಿ ಉಸಾಬರಿ ಬಿಡು. ಒಂದರ ಸರ ನನ್ನ ಹೆಸರು ಹೇಳು.
ಹೌದು, ನಿನ್ನ ಹೆಸರೇನು? ತುಂಗ ತುಂಗ ತುಂಗ. ನಿನ್ನ ಹೆಸರು ತುಂಗ ಇಲ್ಲ?
ನನ್ನ ಪರ್ಸ್ನಾಗಿನ ಆಧಾರ್ ಕಾರ್ಡ್ ನಿನ್ ಪರ್ಸ್ನಾಗ ಇಟ್ಕೊಂಡಿಯಲ್ಲ
ಹೇಳಿ ಬಿಡು, ಹಂಗ್ಯಾಗ ಮಾಡ್ತಿ?
ನೀನು. ನಿನ್ ಹೆಂಡತಿ ಯಾರಕ್ಕಿ? ಗಂಗಾ. ಅಕ್ಕಿ ಜೋಡಿನ ಸಂಸಾರ ಮಾಡ್ಕೊಂತ ಇಲ್ಲೇ ಕುಂದ್ರು.
ಅವ್ನು ಏನಪ್ಪ ಈಕಿ ಅಕ್ಕಿ ಸತ್ತ ಕಾಡಾಕತ್ತಾಳ, ಈಕಿ ಇದ್ದ ಕಾಡಾಕತ್ತಾಳ ನನಗೆ. ಇಲ್ಲ ಅದಾಳ ಈಕಿ ಇಟ್ಟ ಕಾಡಾಕತ್ತೀಯ? ಹಿಂಗೆ ಕಾಡದ್ರ ನಿಂಗೆ ಸರಿ ಅನಿಸ್ತೈತೇನೋ?
ನಾ ಸತ್ತಿನ ಮತ್ ನೀ ಯಾಕೆ ಎರಡನೇದ್ ಮಾಡ್ಕೊಂಡ್ ಬಂದಿ?
ಮತ್ತೆ ನೀ ಸಾಯನ ಏನು ಮಾಡಲಿ ಮತ್ತೆ? ಅದಕ್ಕೆ ಇನ್ನೊಂದು ತಂದೇನೆ.
ಅಂತರ್ಕಿಲೆ ತಗೊಂಡೇ ಬಂದಿ ಏನ?
ಮತ್ತೆ ನೀ ಇರ್ಲಲ್ಲ, ಮತ್ತೆ ಒಬ್ಬನೇ ಎಣಸ್ಕೇಳಿ ಏನು ಮನ್ಯಾಗಿತ್ತು?
ಒಂದ್ ಸ್ವಲ್ಪ ದಿನ ಅಳ್ಬೇಕು ನನ್ನ ಹೆಸರ್ಲೆ.
ಹಾಂ, ಹತ್ತಿನ ರವಿಡ್ ಹತ್ತಿನ ಅವನು ಇದ್ದಾಗ ಹಂಗೆ ಕಡಿ, ಸತ್ತಾಗ ಹಂಗೆ ಕಡಾಕತ್ತಿ. ಏನು ಐತಿಲ್ಲ ಮನುಷ್ಯಾಗ ಹುಟ್ಟಿ ನನಗೆ ಹುಟ್ಟಿ.
ಅವಾಗ ಅವಾಗ ಹಿಂಗೆ ಬಂದು ನಿನಗ್ ಕಾಡ್ಕೋತೆ ಇರ್ತೀನಿ ನಾ, ಬಿಡುವುದಿಲ್ಲ ಬಿಡುವುದಿಲ್ಲ, ನಾ ಬಿಡುವುದಿಲ್ಲ ನಿನಗ.
ಯಪ್ಪ, ನನ್ನ ಬಿಡಲ್ಲತ್ತ ಏನು ನೆಮ್ಮದಿ ಇಲ್ಲಾರ್ದಂಗೆ ಐತಿ ನಿನ್ ಜೀವನ. ಗಂಗಾ ತುಂಗ ತುಂಗ ತುಂಗ.
ರಾಜ ಏನ್ ಮಾಡತ್ತಿ?
ಏನ ಗಂಡದಿನ ಇಲ್ಲೇ ಒಂದಿಟ್ಟು ಮರ್ಯಾದೆ ಕೊಡು.
ರಾಜು ರೀ ಏನ್ ಮಾಡತ್ತೀರಿ?
ಏನಿಲ್ಲ, ಸುಮ್ ಕೂತೀನಿ.
ಇದು ಮರ್ಯಾದೆ?
ಹ್ಞೂ
ಇದು ನಿಮ್ಗೇನೋ ತೋರಿಸ್ತೀನಿ ಬರ್ರಿ. ಮೊನ್ನೆ ನನ್ನ ಫ್ರೆಂಡ್ ಮದ್ವೆ ಆತಲ್ಲ, ಆಕಿ ಐಶ್ವರ್ಯ ಇಲ್ಲಿ ಬಾ. ಗಂಡ ಹೆಂಡ್ತೀರಿ ಇಷ್ಟು ಡಿಸ್ಟೆನ್ಸ್ ಯಾಕೆ ಮೇಂಟೈನ್ ಮಾಡತ್ತೀರಿ ಇಲ್ಲಿ?
ನಾ ಹೇಳಿ ಇಲ್ಲಿ ಕೂತಾಳಾಕಿ
ಯಾರ್ ಕೂತಾರ? ನಾ ಒಬ್ಬಾಕೆ ಕೂತೀನಿ ಇಲ್ಲಿ.
ಗಂಗಾ.
ಗಂಗಾ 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 ಗಂಗಾ. ಯವ್ವ, ಈ ಗಂಗಾ ಎಲ್ಲಿಂದ ಬಂದಾಳು, ಎಲ್ಲದಾಳು, ಎಲ್ಲರ ಅದಾಳ ಆಕಿ? ಒಮ್ಮೆ ತೋರಿಸು.
ಇಲ್ಲೇ ಅದಾಳ, ಇಲ್ಲೇ ಅದಾಳ.
ಎಲ್ಲಿ ನೋಡಿಲಿ? ಏನೂ ಇಲ್ಲ ಇಲ್ಲಿ. ನೋಡಿಲಿ ಏನೈತಿ ಇಲ್ಲಿ? ಇದು ಫೋಟೋ ಚಂದ ಬಂದೈತಲ್ಲ ನೋಡು. ಯಾಕ ನನ್ ಯಾಕ ಕುಡಿತಿ ಕುಡಿಯತ್ತಿ ಅವಾಗಿಂದ?
ನಾ ಹೊಡೆದಿಲ್ಲ, ಆಕಿ ಗಂಗಾ ಹೊಡ್ಲಿ ಆತಾಳ.
ಎಲ್ಲದಾಳು ನಿನ್ನ ಗಂಗಾ? ಹುಚ್ಚಿಗೆ ಅಣ್ಣ ನೀನು. ಅವ್ವ, ನಿನ್ನ ಕಟ್ಕೊಂಡ್ ನನ್ ಬಾಳೆ ನಾನು ಹುಚ್ಚಾಗತ್ತೀನಿ. ಇದು ಹಿಂಗ್ ಬಿಟ್ರೆ ಸರಿ ಆಗಲ್ಲ ಇದು.
ಯಾಕ ಎಷ್ಟು ಕಡಾಕತ್ತಿ? ಇದ್ದಾಗ ನೆಮ್ಮದಿ ಇಲ್ಲ, ಸತ್ತಿಂದರ ನೆಮ್ಮದಿ ಕೊಡು ನನಗೆ. ಹೋಗಿನ್ನ.
ನಾ ಹಿಂಗ ಕಾಡಕ್ಕೆ ನಾನು ನಾ ಮತ್ತ ಬರ್ತೀನಿ, ಹೊಳ್ಳಿ ಮತ್ತ ಬರ್ತೀನಿ, ನಾ ಬರ್ತೀನಿ.
ಏನಾಯ್ತಪ್ಪ ನನ್ನ ಜೀವನ? ಈಕೆಯರೇ ಇಂತಾಕಿ, ಆಕೆಯರೇ ಅಂತಾಕಿ.
ಯಾಕಲೆ ಹಿಂಗ್ಯಾಕ್ ಕೂತಿ? ದೇವ್ಗೆ ಬಡ್ದದ ಏನ್ ನಿನಗೆ?
ಹ್ಞೂ ಬಾಪ, ದೇವೇ ಬಡ್ದಂಗೆ ಆಗೈತಿ.
ಮತ್ತೇನು ದೋಸ್ತ, ಹೊಸ ಲಗ್ನದ ಆಗಿ ಮತ್ತು ನಮ್ಮ ಪಾರ್ಟಿ ಗಿಟಿ ಏನಿಲ್ಲ ಏನು?
ನಾ ಎರಡನೇ ಮ್ಯಾರೇಜ್ ಆಗಿನ ತಮ್ಮ, ಫಸ್ಟಾಗಿ ಆಗಿಲ್ಲ.
ಇದೇನು ಏ ಎದ ಕುಡಿಯತ್ತಿಲ್ಲ? ಪಾರ್ಟಿ ಕೇಳಿದ್ರೆ ಹೊಡಿತೇನೆ.
ನಾ ಎಲ್ಲಿ ಹೊಡೆದಿ ಮಗ?
ಅಲ್ಲ ಅಲ್ಲ, ನಾನು ಪಾರ್ಟಿ ಕೇಳಬಾರ್ದಂದ್ರೆ ಹೇಳಪ್ಪ, ನಾ ಕೇಳಂಗಿಲ್ಲ ನಿನ್ ಮ್ಯಾಗಿನ್ರ.
ನಾ ಇಲ್ಲೇ ಅದೀನಿ, ನಿನ್ನ ಕೈ
ಏ ಹೊಡಿಬೇಡ್ಲೆ, ನಾ ಈಗ ಹೇಳ್ತೀನಿ ನಾನು ನಿನಗೆ.
ನಾ ಹೊಡೆದಿಲ್ವೋ?
ಮತ್ತೆ ಯಾರು ಹೊಡಿತಾರ? ನೀವು ಹೊಡಿಲ್ಲ ರೀ. ಇಲ್ಲಿ ನೋಡಿ, ಕುತ್ತಿಗೆ ಜಾತಿಲ್ಲ ನೀ.
ಏ ಕೈ ಇಲ್ಲೇ ಅದಾವು.
ಮತ್ತೆ ಇದು ಯಾರು ಇಟ್ಕಿದ್ರು ನನಗೆ? ಈಗ ನೋಡಿ ನೋಡಿಲ್ಲ, ನನ್ನ ಶರ್ಟ್ ಹೆಂಗೆ ಅಲ್ಲತೈತೆ.
ದೋಸ್ತ್, ನಿನ್ನ ಮುಂದೊಂದು ಕರೆ ಹೇಳ್ಬೇಕು.
ಏನು ಹೇಳ?
ನಾನು ಮೊದಲೇ ಸತ್ತು ದೆವ್ವ ಆಗ್ಯಾಳ ಆಕೆ. ನಿಂಗೆ ಕಾಡ ಅದಕ್ಕೆ ಆಕಿನೇ ಹೊಡೆದಾಗ ಇಲ್ಲಿ ನಿಂತಾಳ ನೋಡು ಆಕಿನೇ.
ಇಲ್ಲಿ ಯಾರೂ ಇಲ್ಲ, ಬರೇ ಸುಳ್ಳೆ ಹೇಳ್ತಲ್ಲ. ಪಾರ್ಟಿ ಕೊಡ್ಸೋದು ಬರೋದು ಬರ್ತದ ಬಾ ಅಂತ ಹಿಂಗೆ ಹೇಳ್ತೀನಿ ನೀ ನನಗೆ. ಏನದಿ ಒಮ್ಮರೆ, ಯಾವಾಗಲೂ ನಾನೇ ಕೊಡಿಸ್ತೀನಿ ಅಂತ, ಇದೊಂದ್ಸಲ ನಾನೇ ಕೊಡಿಸ್ತೀನಿ ಬಾ ನಮ್ಮ ಮನೆ ಕಡೆ ಸಂಜೆ ಕಡೆಸಿ.
ಇಲ್ಲೋ, ನಾ ಹೇಳೋದು ನಂಬ್ರು.
ನೀ ಏನು ಕರೆ ಹೇಳಿ ಒಮ್ಮರೆ, ಬರೇ ಸುಳ್ಳೆ ಹೇಳ್ತೀನಿ. ನಿನ್ ಜೀವನ ಬರೇ ಸುಳ್ಳದಾಗಿ ಹೋಯ್ತು ನಿಂದರೆ.
ಆಯ್ತು, ಬರ್ತೀನಿ ತಗೋ ನಡಿ. ಎಷ್ಟು ಕಾಡ್ತೀಯ? ನನ್ನ ದೋಸ್ತಂದ ಅವನಿಗೆ ಕೊಡ್ತೀನಿ.
ನಾ ನಿನ್ನ ಕಣ್ಣಿಗೆ ಅಟ್ಟೆ ಕಾಣ್ತೀನಿ ಅಂತ ಹೇಳಾಕತ್ತೀನಿ. ಇಲ್ಲ ಕಾಣಲ್ಲ, ನಿನಗಷ್ಟೇ ಕಾಣಕಿ.
ಅಂದ್ರೆ ಯಾರ ಕಣಿ ಕಾಣಲ್ಲ.
ನಿನ್ನ ಜೀವನ ನಾ ಹಾಳು ಮಾಡಾಕಿನಿ. ನಾ
ಇದ್ದಾಗಂದ್ರೆ ಎಲ್ಲಿ ಬಿಟ್ಟಿ ನಾನು? ಇದ್ದಾಗೂ ಬಿಟ್ಟಿಲ್ಲ, ಏನು ಸತ್ತಿಂದರೆ ಎಲ್ಲಿ ಬಿಡ್ತಿ?
ಮತ್ ಬರಕಿನಿ, ನಾ ಮತ್ ಬರ್ತೀನಿ, ನಿನಗ್ ಬಿಡಂಗೇ ಇಲ್ಲ.
ನಾ ನಿಂಬಿಕೆ ತರ್ತೀನಿ, ನಿಂಬಿಕೆ.
ಆಕಿಗೂ ತೋರಿಸ್ತೀನಿ, ಆಕಿಗೂ ಒಂದ್ಸಲ ನೋಡಕತ್ತೀನಿ. ಬಾಯ್.
ಚಪಾತಿ ಮಾಡಾಕತ್ತಾಳ, ಈಗ ಒಳ್ಳೆ ಮೂಡ್ನ್ಯಾಗ ಅದಾಳ. ಏನು ಮಾಡಾತಿ?
ಚಪಾತಿ ಮಾಡತ್ತೀನಿ.
ಹೌದಾ? ನಾನು ನಿನ್ಗೇನೋ ಅಂತಂದೀನಿ.
ಹ್ಮ್. ಏನ್ ತಂದಿ?
ಗಿಫ್ಟ.
ಗಿಫ್ಟಾ?
ಹ್ಞೂ.
ಹ್ಮ್.
ಕಣ್ಣು ಮುಚ್ಚು.
ಹ್ಮ್.
ನಾ ಮೂರು ಎಣ್ಸು ತಕ ಕಣ್ಣು ತೆರಿಬೇಡ.
ಹ್ಮ್.
1, 2.
ಇದ ಗಿಫ್ಟ ನಿಂದ?
ಏ ಇಲ್ಲ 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 ಇಲ್ಲ, ನಾ ಅಲ್ಲ, ನಾ ಅಲ್ಲ.
ಮತ್ ಯಾರ ನೀನ ಹಚ್ಚಿ ನೋಡಿಲ್ಲ.
ನನಗೆ ಹೊಡಿಕ
ನಾ ನಮ್ಮ ಅಪ್ಪ ಕರೆಸ್ತೀನಿ ಇವತ್ತು, ನಮ್ಮ ಅಣ್ಣಗೂ ಕರೆಸ್ತೀನಿ, ನಿಂದು ಮಾಡಿಸ್ತೀನಿ.
ಕೆಲಸ ಹೋಗ ನಡೆ.
ನೀನು ಚಪಾತಿ ಮಾಡಿ ಸಾಯಿ.
ಇದು ಬೇಕಾಗಿತ್ತು ನಿಂಗೆ ಯಾಕೆ ಕಾಡ್ತೀನಿ?
ನಾ ಹಿಂಗೆ ಕಾಡಕ್ಕಿ ತುಂಬ. ಏಯ್
ಫೋನ್ ಹಚ್ತೀನಿ ತಡಿ ನಮ್ಮ ಅಪ್ಪು. ಅಲ್ಲಪ್ಪ ಎಲ್ಲದಿ ಬಾ ಇಲ್ಲಿ, ಹುಚ್ಚುಚ್ಚರ್ಗತೆ ಮಾಡತ ನೀವ. ಹಿಟ್ಟು ಹಚ್ಚುದು, ಹೊಡೆಯೋದು, ಬಡಿಯೋದು. ನನ್ನ ಹೆಸರು ನೆನಪಿಲ್ಲಪ್ಪ. ಬಾ ಈಗ ಬಾ, ನಾಳೆ ಬೇಡ ಬೇಡ, ಈಗ ಬಾ. ಹಾ.
ದೋಸ್ತ ನಡಿ, ನಿನ್ನ ಮ್ಯಾಗ ಸಂಸಾರ ಚಾಲೂ ಮಾಡಾಕತ್ತಿ. ನಾ ದೇವ್ರ ಬಲ್ಯಕ್ಕೆ ಹೋಗಿ ಎಲ್ಲ ನಿಂಬಿಕಾಯಿ ಎಲ್ಲ ಮಂತ್ರಸ್ಕೊಂಡ್ ಬಂದಿನಂತ.
ಅಂದ್ರೆ ಈಗ ಒಟ್ಟು ಮನೆಗೆ ದೇವ್ ಬರ್ಲಲ್ಲ, ಆಕಿ ಬರ್ಲಲ್ಲ,
ಏ ಒಟ್ಟ ಯಾವ ದೆವ್ವನು ಬರಲ್ಲ, ಯಾವ ನರ ಪಿಳ್ಳಿ ಬರಂಗಿಲ್ಲ. ಒಂದು ಮಸ್ತ್ ಐತಿ ನಡಿ ಬಂದೋಬಸ್ತ್.
ಒಟ್ಟು ಬಂದೋಬಸ್ತ್ ಮಾಡಿ ಇಟ್ಟಿಲ್ಲ. Thanks ದೋಸ್ತ, ನೀನು ಉಪಕಾರನ ಒಟ್ಟು ಮರೆಯಲ್ಲ. ಭಾಳ ಕಾಟ ಕೊಡಾತು ಮರೆ 2-3 ವರ್ಷದಿಂದ.
ಇರ್ಲ ದೋಸ್ತಿ ತೋದಲ್ಲಿ ಇದೆಲ್ಲ ನಡೀದೆ. Thanks ಏನು ಹೇಳಾಕೋಬೇಡ, ನಾನು ಎಲ್ಲ ಒಂದೇ ಇದ್ದಂಗೆ.
ಹ್ಞೂ
ನಿಂದ್ರ ಸಂಸಾರ ಸುದ್ದಲ್ಲಿ ನಮ್ದಿನ ಲಗ್ನ ಇಲ್ಲ ಮೂರ್ತಿಲ್ಲ.
ಆಯಿತು, ಬರಲೇ?
ಹಾಂ ಸರಿ.
ಹಾಂ ಚಲೋ ಆಯ್ತು, ಬಾಯ್.